ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹಲೋ, ಇಲ್ಲಿ ಗ್ರಾಮ ಪಂಚಾಯಿತಿ ಬಾರಂದೂರಲ್ಲಿ ಎಲೆಕ್ಷನ್ ನಡೀತಾ ಇದೆ.
ಹಾಂ ಹಾಂ
ಈ ಎಲೆಕ್ಷನಲ್ಲಿ ಕಾಂಗ್ರೆಸ್ಸು ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ಎಲ್ಲರೂ ನಮ್ಮ ಅಪ್ಪಾಜಿ ಬಡಾವಣೆ, ಬಾರಂದೂರು, ನಿರ್ಮಲಾಪುರ ಪ್ರತಿಯೊಂದು ಕಾಂಗ್ರೆಸ್ಸಲ್ಲಿ ಚೆನ್ನಾಗಿ ಓಟು ನಡೀತಾ ಇದೆ.
ಹ್ಞೂ ಹ್ಞೂ
ಆದರೂ ಅವರೇ ಬರ್ತಾರೆ ಅಂತ 100% ಗ್ಯಾರಂಟಿ ಇದೆ.
ಯಾರು ಬರ್ತಾರೆ?
ಕಾಂಗ್ರೆಸ್ಸು.
ಓಕೆ, ಗ್ಯಾರಂಟಿ ಯೋಜನೆಗಳೆಲ್ಲ ಚೆನ್ನಾಗಾಗಿ ಬಂದು.
ಚೆನ್ನಾಗಿ ನಡೀತಾ ಇದೆ. ತಿಂಗಳಿಗೆ ಮಹಿಳೆಯರಿಗೆ 2000 ದುಡ್ಡು, ಮತ್ತು ಕರೆಂಟ್ ಬಿಲ್ಲು ಫ್ರೀ, ಮತ್ತು ಬಸ್ಸು ಫ್ರೀ, ಎಲ್ಲ ಚೆನ್ನಾಗಿ ಕಾಂಗ್ರೆಸ್ನವರು ಒದಗಿಸ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
BJP ಒದಗಿಸ್ಕೊಡ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ.
ಹ್ಞೂ
ಕಾಂಗ್ರೆಸ್ನವರು 100% ಆಗಿ ಚೆನ್ನಾಗಿ ಮಹಿಳೆಯರಿಗೆ ಆಗಲಿ ಪ್ರತಿಯೊಬ್ಬರಿಗೂ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂದಕ್ಕೂ ಹಂಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಅಷ್ಟೇ.
ನಿಮ್ಮ ಹೆಸರು ಅಕ್ಕ?
ಶೋಭಾ.
ಓಕೆ.
ಹಾಕ್ತಾರೆ, ಮಳೆ ಇಲ್ದಿ ಟೈಮ್ನಲ್ಲೆಲ್ಲ ದುಡ್ಡು ಹಾಕಿದ್ದಾರೆ.
ಹ್ಞೂ
ಹಂಗಾಗಿ ನಾವೆಲ್ಲ ಕಾಂಗ್ರೆಸ್ಸಿಗೆ ಮತ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನೇತ್ರಾವತಿ ಗ್ರಾಮ ಪಂಚಾಯತ್ ಸದಸ್ಯರು ನಾವು.
ನೀವು ಹೇಳವ.
ನಾವು ಕೆಂಚನಹಳ್ಳಿ ಕಾಲೋನಿ ಗ್ರಾಮ ಮಾಮೂಲಿ ಸದಸ್ಯರು. ಈಗ ಸರ್ಕಾರದಿಂದ ನಮಗೆ ಏನ್ ಸವಲತ್ತುಗಳು 5 ಗ್ಯಾರಂಟಿ ಮಾಡಿದಾರೋ ಅದರಿಂದ ತುಂಬಾ ಅನುಕೂಲ ಆಗಿದೆ. ಮಹಿಳೆಯರಿಗೆ ಎಷ್ಟೋ ಬಡ ಕುಟುಂಬಗಳಿಗೆ ಬರುವಂತ 2000 ರೂಪಾಯಿ ಎಷ್ಟೋ ಜೀವನ ನಡೀತಾ ಇದೆ. ಕರೆಂಟ್ ಬಿಲ್ ನಮಗೆ ಒಳ್ಳೆಯ ಫಾಯ್ದೆ ಆಗಿದೆ. ಬಸ್ ಚಾರ್ಜ್ ಇದೆ. ಓದಂತ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗಿದೆ. ಇದರಿಂದ ತುಂಬಾ ಒಳ್ಳೇದಾಗಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟನ್ನು ಮತ ಚಲಾಯಿಸಿದ್ದೇವೆ.
Thank you.